ಕೆಆರ್ಎಸ್ ಅಣೆಕಟ್ಟಿನ ಬಳಿ ಅಮ್ಯೂಸ್ಮೆಂಟ್ ಪಾರ್ಕ್, ಕಾವೇರಿ ಆರತಿ ಯೋಜನೆ 6ನೇ ಹಂತದಲ್ಲಿ ಬೆಂಗಳೂರಿಗೆ ಕುಡಿಯುವ ನೀರಿನ ಯೋಜನೆಗಳು ಅಣೆಕಟ್ಟಿಗೆ ಅಪಾಯ ತರುವಂತದ್ದಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ಮಧ್ಯೆ ಪ್ರವೇಶಿಸಿ ರದ್ದುಪಡಿಸಬೇಕು ಎಂದು ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಹಾಗೂ ರೈತ ಮುಖಂಡರೂ ಆದ ಸುನಂದ ಜಯರಾಂ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಆರ್ಎಸ್ ಅಣೆಕಟ್ಟೆ ಬಳಿ ಮೋಜು ಮಸ್ತಿಗಾಗಿ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ ಅವಶ್ಯಕತೆಯೇ ಇಲ್ಲದ ಕಾವೇರಿ ಆರತಿಯ ಅಗತ್ಯವಿಲ್ಲ. ರೈತರ ಬದುಕು ಹಸನಾಗಿಸಲು ನಿರ್ಮಾಣವಾದ ಅಣೆಕಟ್ಟೆಯ ನೀರು ಬೆಂಗಳೂರಿಗೆ ಹಂತ ಹಂತವಾಗಿ ಕೊಂಡೊಯ್ಯುತ್ತಿದ್ದು, ಈ ಭಾಗದ ರೈತರ ಬದುಕನ್ನು ದುಸ್ತರಕ್ಕೆ ದೂಡಲಾಗುತ್ತಿದೆ ಎಂದರು. ಸರ್ಕಾರ ಅಭಿವೃದ್ಧಿ ಹೆಸರಿನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ಗೆ 2663 ಕೋಟಿ ರೂಪಾಯಿ, ಕಾವೇರಿ ಆರತಿಗೆ 100 ಕೋಟಿ ರೂಪಾಯಿ, ಬೆಂಗಳೂರಿಗೆ ನೀರು ಕೊಂಡೊಯ್ಯಲು 7500 ಕೋಟಿ ರೂಪಾಯಿ ವ್ಯಯಿಸುತ್ತಿದ್ದು, ಈ ಎಲ್ಲ ಯೋಜನೆಗಳು ಅಣೆಕಟ್ಟಿನ ಭದ್ರತೆಗೆ ಧಕ್ಕೆ ತರುವಂತವಾಗಿದ್ದು, ಇವನ್ನು ಕೂಡಲೇ ಕೈಬಿಡುವುದಾಗಿ ಸರ್ಕಾರ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿದರು.
ಕಾವೇರಿ ಆರತಿ ಅಂತೇಳಿ ಮೌಢ್ಯವನ್ನು, ಧಾರ್ಮಿಕ ಚಿಂತನೆಯನ್ನು ಬಿತ್ತಕ್ಕಂಥ ಸಂಪ್ರದಾಯದ ಒಂದು ಚೌಕಟ್ಟಿಗೆ ಒಳಪಡಿಸ್ತಕ್ಕಂಥ ಕಾವೇರಿ ಆರತಿಯ ಯೋಜನೆ ಕೂಡ ರೂಪಿತ ಮಾಡಿ 92 ಕೋಟಿ ಅಂತ ಪ್ರಾರಂಭದಲ್ಲಿ ಹೇಳಿದ್ರು, ಈಗ 100 ಕೋಟಿ ಅಂತ ಘೋಷಣೆ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ KRSನ ಡ್ಯಾಮಿಗೆ ಅತಿ ಹತ್ತಿರದಲ್ಲಿ ಈ ಒಂದು ಕಾಮಗಾರಿ ಶುರು ಆಗ್ತಾ ಇದೆ. ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಾವು ಇಲ್ಲಿಯವರೆಗೆ ಕರ್ನಾಟಕ ಸರ್ಕಾರದ ಜಲಸಂಪನ್ಮೂಲ ಇಲಾಖೆ, ಹಾಗೆಯೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಚುನಾಯಿತರಿಗೆ ಮತ್ತು ಇಲಾಖೆಗಳಿಗೆ ಪತ್ರದ ಮೂಲಕ ಎಲ್ಲ ವಿಷಯವನ್ನು ತಿಳಿಸಿದ್ದೇವೆ. ಮುಖತಃ ಮುಖ್ಯಮಂತ್ರಿಗಳೇ ಸಿಕ್ಕಾಗ ಅವರ ಜೊತೆ ಕೂಡ ಈ ವಿಷಯವಾಗಿ ವಿರೋಧವನ್ನು ವ್ಯಕ್ತಪಡಿಸಿ ನಾವು ಅದಕ್ಕೆ ಪ್ರತಿಭಟನೆಯನ್ನು ಕೂಡ ಮಾಡಿದ್ದೇವೆ. ಇಷ್ಟೆಲ್ಲರ ನಡುವೆ ಅಣೆಕಟ್ಟೆ ಬಳಿ ಈಗ ಕಾಮಗಾರಿ ಕಾವೇರಿ ಆರತಿಗೆ ಶುರುವಾಗಿದೆ. ಇಲ್ಲಿ ನಾವು ಗಂಭೀರವಾಗಿ ಪರಿಗಣಿಸಬೇಕಾದದ್ದು ಕರ್ನಾಟಕ ಸರ್ಕಾರದ ಆದ್ಯತೆ ಏನು, ಅಭಿವೃದ್ಧಿಯ ವಿಷಯದಲ್ಲಿ ಅವರು ತಕ್ಕೊಳ್ತಿರುವಂಥ ತೀರ್ಮಾನಗಳು ಏನು, ಯಾವ ರೂಪದ್ದು. KRS ಅಣೆಕಟ್ಟೆಗೆ ಈಗಾಗಲೇ 120 ವರ್ಷ ಆಗಿದೆ. ನಾಲ್ವಡಿಯವರು ತಮ್ಮ ಮನೆಯವನ್ನ ಸುಖ ಸಂತೋಷನ ತ್ಯಾಗ ಮಾಡಿ ಹೆಣ್ಣುಮಕ್ಕಳು ಕೈ ಜೋಡಿಸಿ ಉಳಿಸಿದಂಥ ಕಟ್ಟಿದಂಥ ನಾಲ್ವಡಿಯವರ ಒಂದು ಕೊಡುಗೆ ಅಣೆಕಟ್ಟೆ. ಅಣೆಕಟ್ಟೆಯ ಮೂಲಕ ಮಂಡ್ಯ ಜಿಲ್ಲೆಯ ಕೃಷಿ, ಹಾಗೆಯೇ ಮೈಶುಗರ್, ಇತರೆ ಇತರೆ ಎಲ್ಲವೂ ಕೂಡ ಅಣೆಕಟ್ಟೆಯನ್ನು ಅವಲಂಬಿಸಿರೋದು. ಮುಖ್ಯವಾಗಿ ಬೆಂಗಳೂರು ಸೇರಿದಂತೆ ಹಲವಾರು ನಗರಗಳಿಗೆ ಕುಡಿಯೋ ನೀರನ್ನು ಕೂಡ ಅದರ ಮೇಲೆ ಅವಲಂಬನೆ ಮಾಡುವಂಥ ಹುನ್ನಾರಗಳು ಕೂಡ ಇತ್ತೀಚೆಗೆ ಜಾಸ್ತಿ ನಡೀತಾ ಇದೆ. ನಮ್ಮ ಆತಂಕ, ಇಷ್ಟೂ ಜನ ಹೋರಾಟಗಾರರು ಮತ್ತು ಇನ್ನೂ ಉಳಿದಂಥ ಹೋರಾಟಗಾರರ ಆತಂಕ ಏನಂದರೆ, ವಿರೋಧ ಏನಂದರೆ, ಈ ಜಿಲ್ಲೆಯ ಜವಾಬ್ದಾರಿ ಯಾರ ಮೇಲಿದೆ, ಯಾರ ಮೇಲಿದೆ?
ಕರ್ನಾಟಕ ಸರ್ಕಾರದಲ್ಲಿ ಒಬ್ಬರು ಪ್ರಮುಖ ವ್ಯಕ್ತಿಯಾಗಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ DK Shivakumar ಅವರಿಗೆ KRS ಅಣೆಕಟ್ಟೆಯ ಮೇಲೆ ಯಾಕೆ ಇಷ್ಟು ದೃಷ್ಟಿ? ಅವರು ಅಭಿವೃದ್ಧಿಯ ಹೆಸರಲ್ಲಿ ಮಾಡ್ತಕ್ಕಂಥ ಈ ಮಾರಕ ಯೋಜನೆಗಳು ಇಡೀ ಕಟ್ಟೆಯನ್ನು ಅವಲಂಬಿಸಿರ್ತಕ್ಕಂಥ ಕೋಟ್ಯಾನು ಜನರ ಬದುಕಿಗೆ ಕರಾಳ ಆಗುತ್ತಲ್ಲ, ಇದನ್ನು ನಾವು ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ? ಇಷ್ಟೆಲ್ಲ ವಿರೋಧ ವ್ಯಕ್ತ ಆಗಿದ್ದರೂ ಕೂಡ ಈ ಜಿಲ್ಲೆಯ ಪಾರ್ಲಿಮೆಂಟ್ ಮೆಂಬರ್ ಸಂಸದರು ಒಂದು ಅಕ್ಷರ ಬಾಯ್ಬಿಟ್ಟಿಲ್ಲ. ವಿರೋಧ ಪಕ್ಷದಲ್ಲಿದ್ದಾರೆ ಎಲ್ಲ, ಯಾರೂ ಚಕಾರ ಎತ್ತುತ್ತಾ ಇಲ್ಲ. ಅವರಿಗೆ ನಾವು ಯಾವ ರೀತಿ ಎಚ್ಚರಿಕೆ ಹೇಳಬೇಕಾಗತ್ತೆ? ಶಿವಕುಮಾರ್ ಅವರು, ಹಾಗೆಯೇ ಕುಮಾರಸ್ವಾಮಿಯವರು, ಜಿಲ್ಲಾ ಜವಾಬ್ದಾರಿ ಹೊತ್ತಂಥ ಉಸ್ತುವಾರಿ ಸಚಿವರುಗಳು, ಎಲ್ಲರನ್ನು ಒಳಗೊಂಡಂತೆ ಶಾಸಕರು ಕೂಡ, ಅಲ್ಲೋ ಸ್ಥಳೀಯ ಶಾಸಕರುಗಳು ಇದಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಇವರು ಅಭಿವೃದ್ಧಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಮಂಡ್ಯ ಶಾಸಕರು ಹೋರಾಟಗಾರರಿಗೆ ಪ್ರಶ್ನೆ ಮಾಡೋದೇ ಕೆಲಸ, ರೈತ ಸಂಘದವರಿಗೆ ಅಭಿವೃದ್ಧಿ ಮಾಡಿನ ಅಡ್ಡಿಪಡಿಸ್ತಾರೆ ಅಂತಾರೆ. ಅಣೆಕಟ್ಟೆಯ ಭದ್ರತೆಗೆ ಧಕ್ಕೆ ತರುವಂಥ, ಅಣೆಕಟ್ಟೆಯ ನಂಬಿರುವಂಥ ಕೋಟ್ಯಾನು ಜನರ ಬದುಕಕ್ಕೆ ಕರಾಳ ಆಗಿರುವಂಥ ಈ ಯೋಜನೆ ಅಭಿವೃದ್ಧಿದ ಅಂತಾರೆ, ಉನ್ನತೀಕರಣಕ್ಕಾಗಿ ಅಂತ ಹೇಳ್ತಾರೆ. ಈ ಪದ ಬಳಕೆಗಳಿದೆಯಲ್ಲ, ನಾವು ಕೂಡ ಅ ಆ ಇ ಗೊತ್ತು ನಮಗೆ, ನಾವು IAS KAS ಮಾಡಿಲ್ಲ. ಉನ್ನತೀಕರಣ 263 2663 ಕೋಟಿಲಿ ಉನ್ನತೀಕರಣ ಯಾರು ಕೇಳಿದರು? ಈಗ ಇರುವ ಬೃಂದಾವನ ಪಾರ್ಕ್ ಏನಿದೆ, ಕಟ್ಟೆಯ ಅಂದ ಚಂದಕ್ಕಷ್ಟೇ ನಿರ್ಮಾಣ ಮಾಡಿದ್ದ ಪಾರ್ಕು. ಜನ ಬಂದು ಸುತ್ತಾಡಿ ನೀವು ಫೋಟೋ ತೆಗೆಸ್ಕೊಳ್ಳಿ, ತಿರುಗಾಡಲಿ ಅಂತೆಲ್ಲ ಮಾಡಿರೋದದು. ಒಂದು ಅಣೆಕಟ್ಟೆಯ ಇಷ್ಟದಿಂದ ಇಷ್ಟು ದೂರದವರೆಗೆ ಒಂದು ಸುಂದರವಾಗಿ ಕಾಣಬೇಕಂತಷ್ಟೇ. ಆದರೆ ಈಗ ಆ ಪಾರ್ಕನ್ನೇ ನೆವ ಇಟ್ಕೊಂಡು ಇವರು ಅಷ್ಟು ಸಾವಿರ ಕೋಟಿ ತಂದು ಸುರಿಯೋದಿದೆಯಲ್ಲ, ಭೂಮಿನ ಆಗಿ ಅಲ್ವಾ, ನೀರು ಹೋಗಲ್ವಾ, ಅಷ್ಟು ಜನ ಗಲೀಜು ಮಾಡಲ್ವಾ, ಆಮೇಲೆ ಶಬ್ದ ಮಾಲಿನ್ಯ ಆಗಲ್ವಾ? ಅಣೆಕಟ್ಟೆ ಭದ್ರತೆಗೆ ಡ್ಯಾಮ್ ಸೇಫ್ಟಿ ಆ್ಯಕ್ಟಲ್ಲಿ ಶಬ್ದವೇ ಮೊದಲನೇ ಮಾರಕ. ನೀರಿನ ಅಲೆಗಳು ಹೇಳಿದರೆ ತಿಳಿದವರು ಪರಿಸರ ಜ್ಞಾನಿಗಳು ನಮಗೆ. ಆ ಕಾರಣ ಇಲ್ಲಿ ನಾವು ಹೇಳೋದು, ಕಾವೇರಿ ಆರತಿನೂ ತಗೊಳ್ಳಿ, ಅಮ್ಯೂಸ್ಮೆಂಟ್ ಪಾರ್ಕ್ ಅಂತೂ ಸಾಧ್ಯನೇ ಇಲ್ಲ ಬಿಡಿ. ಅದು ನಡೆಯೋದಕ್ಕೆ ಡಿಸ್ನಿ ಲ್ಯಾಂಡ್ ಹೇಗೆ ತಡೆದ್ವೋ ಹಾಗೇನೇ ತಡಿತೀವಿ. ಕರ್ನಾಟಕ ಸರ್ಕಾರಕ್ಕೆ ಸವಾಲು ಹೊಡ್ತೀವಿ. ಅವ್ರು ಯಾರು ಹೇಳ್ತಾರೆ ಖಚಿತ ಖಂಡಿತ ಮಾಡೇ ತೀರ್ತೀವಿ. ಯಾಕೆ ಚಾಲೆಂಜ್ ಮಾಡ್ತಾರೆ? ಯಾರ ಮೇಲೆ ಮಾಡ್ತಾರೆ ಪದಗಳನ್ನು ಉಪಯೋಗಿಸಿ? ಅವ್ರ ಜವಾಬ್ದಾರಿಯಪ್ಪ ಕಟ್ಟೆ ಉಳಿಸೋದು, ಇವರೆಲ್ಲರ ಜವಾಬ್ದಾರಿ ಅಲ್ಲ.
ಗೋಷ್ಠಿಯಲ್ಲಿ ರೈತ ಮುಖಂಡರಾದ ಕೆ ಬೋರಯ್ಯ, ಇಂಡುವಾಳು ಚಂದ್ರಶೇಖರ್, ಕನ್ನಡ ಸೇನೆಯ ಮಂಜುನಾಥ್, ಎಸ್ ನಾರಾಯಣ್, ಕೃಷ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪಾಪಣ್ಣ, ರವಿಶಂಕರ್, ನರಸಿಂಹ ಇದ್ದರು.